Hi everyone, welcome back to my vlog.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅಂದಮೇಲೆ ಎಲ್ಲರ ಮನೇಲೂ ಹೋಳಿಗೆ ಊಟ ಅಂತೂ ಮಿಸ್ಸೇ ಇಲ್ಲ. ನಮ್ಮನೇಲೂ ಇವತ್ತು ಹಬ್ಬದ ಸ್ಪೆಷಲ್ ಊಟ. ಅದರಲ್ಲೂ ಹೋಳಿಗೆ ಸಾರು ಅಂತಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಿ ಇವತ್ತು ಹೆಸರುಬೇಳೆ, ಕಾಳುಳಿ, ಚಿತ್ರಾನ್ನ ಮತ್ತು ಆಲೂಗಡ್ಡೆ ಪಲ್ಯ, ಒಬ್ಬಟ್ಟು, ಅನ್ನ ಮತ್ತು ಹೋಳಿಗೆ ಸಾರು. ಹಬ್ಬದ ದಿನ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching.